ದೆಹಲಿ NCRನಲ್ಲಿ ವಾಯು ಗುಣಮಟ್ಟ ತೀವ್ರ ತೀವ್ರ ಕೆಳಮಟ್ಟಕ್ಕೆ ಕುಸಿದುಬಿಟ್ಟಿದೆ. ಅಲ್ಲಿ ದೆಹಲಿಯಲ್ಲಿ ಕಠಿಣ ಮಾಲಿನ್ಯ ವಿರೋಧಿ ಕ್ರಮಗಳು ಜಾರಿಗೆ ಬರಬೇಕಾಗತ್ತೆ. ಶ್ರೇಣೀಕೃತ ಪ್ರತಿಕ್ರಿಯೆ ಕ್ರಿಯಾಯೋಜನೆಯ ಮೂರನೇ ಹಂತ ಜಾರಿ ಮಾಡಬೇಕಾಗತ್ತೆ. ದೆಹಲಿಯ ಸರಾಸರಿ ವಾಯು ಗುಣಮಟ್ಟ ಸೂಚ್ಯಂಕ 425ಕ್ಕೆ ಏರಿಕೆಯಾಗಿಬಿಟ್ಟಿದೆ. ಅಲ್ಲಿ ಅಪಾಯಕಾರಿ ಮಟ್ಟಕ್ಕೆ ಸೂಚ್ಯಂಕ ಏರಿರುವ ಹಿನ್ನೆಲೆಯಲ್ಲಿ GRAP ಜಾರಿ ಮಾಡಲಾಗ್ತಾ ಇದೆ. ವಾಯು ಗುಣಮಟ್ಟ ನಿರ್ವಹಣಾ ಆಯೋಗದಿಂದ ನಿಯಮ ಬರ್ತಾ ಇದೆ. ಪ್ರಮುಖ ನಿರ್ಬಂಧಗಳೇನು ಅಂತ ಹೇಳಿದ್ರೆ, ನಿರ್ಮಾಣ ನಿಷೇಧ, ಕನ್ಸ್ಟ್ರಕ್ಷನ್ ವರ್ಕ್ ಇದೆಯಲ್ಲ ಇದನ್ನು ಮಾಡಬಾರದು ಅಂತ. ಬಿಲ್ಡಿಂಗ್ ಕಟ್ತೀವಿ, ಅದು ಕಟ್ತೀವಿ, ಇದು ಕಟ್ತೀವಿ ಅಂತ ಮಾಡಿದಾಗ ಇನ್ನೂ ಪೊಲ್ಯೂಷನ್ ಜಾಸ್ತಿ ಆಗುತ್ತೆ, ಅದು ಬೇಡ ಅಂತ. ಅನಗತ್ಯ ನಿರ್ಮಾಣ ಮತ್ತು ಧ್ವಂಸ ಚಟುವಟಿಕೆಗಳು, ಅನಗತ್ಯವಾಗಿ ಕಟ್ತೀನಿ ಅಂದರೂ ಒಪ್ಪಲ್ಲ, ಯಾವುದೋ ಹಳೆ ಕಟ್ಟಡ ಎಲ್ಲ ಕಟ್ಟಿಬಿಟ್ಟಿದ್ದೀನಿ ಅದನ್ನು ಒಡೆದು ಹಾಕ್ಬಿಡ್ತೀನಿ ನಾನು ಅಂದರೆ ಅದೂ ಮಾಡಕೂಡ್ದು. ಎಲ್ಲ ಕಲ್ಲು ಪುಡಿ ಮಾಡುವ ಯಂತ್ರ ಮತ್ತು ಗಣಿಗಾರಿಕೆ ಚಟುವಟಿಕೆಗೆ ಕಲ್ಲನ್ನು ಎಲ್ಲೆಲ್ಲೆಲ್ಲ ಪುಡಿ ಮಾಡಬಹುದೋ ಅಂತ ಮಷಿನ್ ಎಲ್ಲೆಲ್ಲಿ ಬಳಸ್ತಾರೋ, ಎಲ್ಲೆಲ್ಲಿ ಗಣಿಗಾರಿಕೆ ಇದೆಯೋ ಅಂತ ಎಲ್ಲ ಚಟುವಟಿಕೆಯನ್ನು ಕೂಡ ಸ್ಟಾಪ್ ಮಾಡ್ತಾ ಇದ್ದೀವಿ. ವಾಹನ ನಿರ್ಬಂಧ, BS3 petrol ಮತ್ತು BS4 diesel ಹಾಗೂ 4 ಚಕ್ರಗಳ ವಾಹನಗಳ ಬಳಕೆಯನ್ನು ಕಟ್ಟುನಿಟ್ಟಾಗಿ ನಿರ್ಬಂಧ ಮಾಡಲಾಗುತ್ತೆ. ಅಂಗವಿಕಲ ವ್ಯಕ್ತಿಗಳಿಗೆ, ವಿಕಲಚೇತನರಿಗೆ ಈ ನಿರ್ಬಂಧದಿಂದ ವಿನಾಯಿತಿ ಕೊಡಲಾಗಿದೆ. ಶಾಲೆಗಳು 5ನೇ ತರಗತಿಯವರೆಗೆ ಹೈಬ್ರಿಡ್ ಕಲಿಕಾ ವಿಧಾನಕ್ಕೆ ಬದಲಾವಣೆ ಮಾಡಲಾಗುತ್ತೆ. ಇದು ಪೋಷಕರು ಮತ್ತು ವಿದ್ಯಾರ್ಥಿಗಳಿಗೆ ಲಭ್ಯವಿರುವಲ್ಲಿ ಆನ್ಲೈನ್ ಶಿಕ್ಷಣ ಕೂಡ ಸಿಗುತ್ತೆ. GRAP ಕಾರ್ಯ ಏನು ಅಂತ ನೋಡಿದ್ರೆ, ದೆಹಲಿ NCRನಲ್ಲಿ ವಾಯು ಗುಣಮಟ್ಟದ ತೀವ್ರವಾಗಿ ಕುಸಿದಿದೆಯಲ್ಲ, ಇದರಲ್ಲಿ ವಾಯು ಮಾಲಿನ್ಯವನ್ನು ನಿರ್ವಹಿಸುವಂತಹ ಒಂದು GRAP ಒಂದು ಪ್ರಾಥಮಿಕ ಕಾರ್ಯವಿಧಾನವಾಗಿ ಕೆಲಸ ಮಾಡುತ್ತೆ.